ಸೊ ಈ ರೀತಿ ಆಹಾರ ಹಸುಗೆ ಕೊಟ್ಟಿದ್ದೇ ಆದ್ರೆ, ಸೊ ಒಂದು ಸತಿ ಬಾಯಿ ಹಾಕಿ ಹಸು ಮೇವು ತಿಂತಾ ಇದೆ ಅಂತ ಅಂತಂದ್ರೆ ಅದಕ್ಕೆ ಬೇಕಾಗಂತಹ ಎಲ್ಲಾ ಪೋಷಕಾಂಶಗಳು ಒಂದೇ ಒಂದು ಈಚ್ ಬೈಟ್ ಅಲ್ಲಿ ಸಿಗುತ್ತೆ. ಓಕೆ, ಸೊ ಮೇವು ನೀಡ್ತಕ್ಕಂಥ ಹಸುಗಳಿಗೆ ಮೇವು ನೀಡ್ತಕ್ಕಂಥ ಸುಮಾರು ವಿಧಾನಗಳಿದಾವೆ. ಅದರಲ್ಲಿ ಈ ವಿಧಾನನ ನಾವು T M R ಅಂತ ಹೇಳ್ತೀವಿ, ಟೋಟಲ್ ಮಿಕ್ಸೆಡ್ ರೇಷನ್ ಅಂತ. ಟೋಟಲ್ ಮಿಕ್ಸೆಡ್ ರೇಷನ್ ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ಹಸುವಿಗೆ ಒಂದು ದಿನದಲ್ಲಿ ಏನೇನು ಅವಶ್ಯಕತೆ ಇರುತ್ತೆ. ಸೊ ಉದಾಹರಣೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಸಿ ಮೇವು ಇರ್ಬೋದು, ಸೈಲೇಜ್ ಮೇವು ಅಂತ ಹೇಳ್ತೀವಿ, ರಸಮೇವು ಇರ್ಬೋದು, ಮತ್ತೆ ಕಾನ್ಸಂಟ್ರೇಟ್ ಫೀಡ್ ಅಂತ ಹೇಳ್ತೀವಿ. ಸೊ ನೀವು ಇಲ್ಲಿ ನೋಡ್ಬೋದು ಪಶು ಆಹಾರ ಕಾಣ್ತಾ ಇದೆ, ಪಶು ಆಹಾರ ಇರ್ಬೋದು, ಒಣಮೇವು, ಮಿನರಲ್ ಮಿಕ್ಸರ್ಸು. ಸೊ ಪ್ರತಿಯೊಂದನ್ನು ಇದರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಇದನ್ನ ನಾವು T M R total mixed ration ಅಂತ ಕರಿತೀವಿ. ಸೊ ಇಲ್ಲಿ ನೋಡ್ಬೋದು ಮೆಕ್ಕೆಜೋಳದ ಪುಡಿ ಕಾಣ್ತಾ ಇದೆ ನಿಮ್ಗೆ, ಇದು ಇಲ್ಲಿ ನೋಡ್ಬೋದು ಪೆಲ್ಲೆಟ್ ಫೀಡ್ ಕಾಣ್ತಾ ಇದೆ. ಸೊ ಪಶು ಆಹಾರ ಅಂತ ಹೇಳ್ತೀವಿ. ಸೊ ಮಿನರಲ್ ಮಿಕ್ಸರ್ ಪುಡಿ ಇದೆ, ಮೆಕ್ಕೆಜೋಳದ ಪುಡಿ ಇದೆ, ಆ, ಒಣಮೇವಿದೆ. ಸೊ ಒಣಮೇವು, ರಾಗಿ ಮೇವು, ರಾಗಿ ಹುಲ್ಲನ್ನು ನೀವು ಕಾಣ್ಬೋದು. ಇದರಲ್ಲಿ ಹಸಿ ಮೇವು ಒಂದಿಲ್ಲ, ಹಸಿ ಮೇವನ್ನು ಸಹ ಇದರಲ್ಲೇ ಮಿಕ್ಸ್ ಮಾಡಿ ನಾವು ನೀಡ್ಬೋದು. ಇದನ್ನ ನಾವು T M R ಮೇವು ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಸಂಪೂರ್ಣ ಮಿಶ್ರಿತ, ಅಥವಾ ಇದನ್ನ ಸಂಪೂರ್ಣ ಮಿಶ್ರಿತ ಆಹಾರ ಅಂತ ಕರಿತೀವಿ. ಸೊ ಈ ರೀತಿ ಆಹಾರ ಹಸುಗೆ ಕೊಟ್ಟಿದ್ದೇ ಆದ್ರೆ, ಸೊ ಒಂದು ಸತಿ ಬಾಯಿ ಹಾಕಿ ಹಸು ಮೇವು ತಿಂತಾ ಇದೆ ಅಂತ ಅಂತಂದ್ರೆ ಅದಕ್ಕೆ ಬೇಕಾಗಂತಹ ಎಲ್ಲಾ ಪೋಷಕಾಂಶಗಳು ಒಂದೇ ಒಂದು ಈಚ್ ಬೈಟ್ ಅಲ್ಲಿ ಸಿಗುತ್ತೆ. ಪ್ರತಿಯೊಂದು ಆ, ಒಂದು ಸತಿ ಬಾಯಿ ಹಾಕಿದಾಗ ಅದಕ್ಕೆ ಬೇಕಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಫೈಬರ್ ಇರ್ಬೋದು, ಪ್ರತಿಯೊಂದು ಸಿಗುತ್ತೆ. ಆಗ ಇಲ್ಲಿ ಸಮತೋಲಿತ ಆಹಾರ ಆಯ್ತಂತಂದ್ರೆ ಜೀರ್ಣಕ್ರಿಯೆನೂ ಚೆನ್ನಾಗಾಗುತ್ತೆ. ಸೊ ಅವಾಗ ಹಸು ಆರೋಗ್ಯವಾಗಿರುತ್ತೆ. ಸೊ ಹಸುನಲ್ಲಿ ಈ ಅಸಿಡೋಸಿಸ್ ಅಥವಾ ಆಮ್ಲೀಯತೆ ಅಂತ ಏನ್ ಹೇಳ್ತೀವಿ, ಆ ರೀತಿ ಸಮಸ್ಯೆಗಳು ಹಸುನಲ್ಲಿ ಬರೋದಿಲ್ಲ. ಬೇದಿ ಆಗ್ತಕ್ಕಂಥದ್ದು, ಹೊಟ್ಟೆ ಉಬ್ರಿಸ್ಕೊಂತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳಾಗೋದಿಲ್ಲ. ಸೊ ಹಸು ಆರೋಗ್ಯವಾಗಿರುತ್ತೆ, ಹಸುವಿನ ಹೊಟ್ಟೆ ತಂಪಾಗಿರುತ್ತೆ. ಹಸುವಿನ ಹೊಟ್ಟೆ ತಂಪಾಗಿತ್ತಂದ್ರೆ ರೈತನ ಜೇಬು, ರೈತನಿಗೆ ಆದಾಯನೂ ಚೆನ್ನಾಗಿರುತ್ತೆ, ರೈತನ ಹೊಟ್ಟೆನೂ ತಂಪಾಗಿರುತ್ತೆ. ಸೊ ಈ ರೀತಿ ಆ, ಮೇವು ನೀಡ್ತಕ್ಕಂಥ ಕ್ರಮಗಳನ್ನ ನೀವು ಪಾಲಿಸೋದು ತುಂಬಾನೇ ಮುಖ್ಯ ಆಗುತ್ತೆ. ಧನ್ಯವಾದಗಳು.